ಕರ್ನಾಟಕ ಕಾವಲು ಪಡೆ ವತಿಯಿಂದ ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಗುಂಡ್ಲುಪೇಟೆ ಪಟ್ಟಣದ ಮೈಸೂರು ಊಟಿ ರಸ್ತೆಯಲ್ಲಿ ಶಬರಿಮಲೆ ಯಾತ್ರಿಗಳ ವಾಹನದಲ್ಲಿ ಅಳವಡಿಸಿದ್ದ ಕನ್ನಡ ಬಾವುಟವು ಹರಿದು ಕೊಳೆಯಿಂದ ದುರಸ್ತಿಗೊಂಡಿತ್ತು. ಇದನ್ನು ಗಮನಿಸಿದ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಶಬರಿಮಲೆ ಯಾತ್ರಿಗಳ ವಾಹನ ಚಾಲಕರಿಗೆ ಇದರ ಬಗ್ಗೆ ಅರಿವು ಮೂಡಿಸಿ ದುರಸ್ತಿಗೊಂಡ ಬಾವುಟವನ್ನು ತೆರವುಗೊಳಿಸಿ ಸಂಘಟನೆಯ ವತಿಯಿಂದ ಹೊಸ ಬಾವುಟವನ್ನು ತರಿಸಿ ಅಳವಡಿಸಿ ಯಾತ್ರಿಗಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು, ಹರಿವೆ ಗ್ರಾಮದ ಮಲ್ಲಯ್ಯ, ಸಂಚಾಲಕರಾದ ಮಿಮಿಕ್ರಿ ರಾಜೀವ್ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಈ ರೀತಿ ಅರ್ಧ ಹಾಕಿದ್ರ ಬಾವುಟ, ಅರ್ಕಲ್ ಬಾವುಟ ಹಾಕೊಂಡು ಕೇರಳ ರಾಜ್ಯಕ್ಕೆ ಹೋಗ್ತಾ ಹೋಗ್ತಾ ಇದ್ದಾರೆ. ಅಲ್ಲಿ ನಮ್ಮ ಬಾವುಟಕ್ಕೆ ಅಲ್ಲಿ ನೋಡಿದಾಗ ನೆರೆ ರಾಜ್ಯದವರು ಒಂದು ಅವಮಾನ ಮಾಡೋ ರೀತಿಯಲ್ಲಿ ಮಾತಾಡ್ತಾರೆ. ಹಾಗಾಗಿ ಇದನ್ನ ನಾವು ಖಂಡಿಸ್ತೇವೆ. ಅವರು ಅವರು ಒಬ್ರು ಅವ್ರು ನಮ್ಮ ಕನ್ನಡ ಇರಿ ಒಂದು ನಿಮಿಷ, ಅವರು ನಮ್ಮ ಕನ್ನಡಿಗರೇ.
ಸ್ವಾಮಿ ಶರಣು, ಇವತ್ತಿನ ದಿನ ಇವತ್ತಿನ ದಿನ ಇವತ್ತಿನ ದಿನ ನಮ್ ನಾಡಲ್ಲಿ, ನಮ್ ಕರ್ನಾಟಕ ನಾಡಲ್ಲಿ ಕರ್ನಾಟಕ ಭಾವನೆನ ಮೆರ್ಸೋದೇ ದೊಡ್ಡ ವಿಷಯ ಆಗೈತೆ. ಇದು ಯಾರು ಅವಮರ್ಯಾದೆ ಮಾಡ್ಬೇಕು ಅಂತ ಹಾಕೊಂಡಿರೋದಲ್ಲ.
ತಮಿಳ್ನಾಡಲ್ಲಿ ತಮಿಳ್ನಾಡಲ್ಲಿ ಬಾವುಟನೇ ಸುಟ್ಟಾಕ್ತಾರೆ
ಸರ್ ಸರ್
ನೀವು ನೀವು ಅವಮಾನ
ಗುಂಡಿಯ ಗುಂಡಿಯಲ್ಲಿ ಇಟ್ಕೊಂಡು ಮೆರೆಸ್ತೀವಿ.
ಒಂದು ಸಾಮಾನ್ಯ
ನೀವು
ಒಂದ್ ನಿಮಿಷ ಒಂದ್
ಸೆನ್ಸಾರ್ ಕೂಡ ಇರಬಾರ್ದು ನೋಡಿ, ಕನ್ನಡ ಅಷ್ಟು
ನೀವು ಮಾಡ್ತೀರಿ ಅಂತ ಹೇಳ್ತಾ ಇಲ್ಲ.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಕೊಳೆಯಾಗಿದೆ, ಹರಿದೋಗಿದೆ.
ಕೇರಳದವರು ಬೇರೆ
ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ಹೇಳಿ ಸರ್.
ತೆರವುಗೊಳಿಸಿ ಬೇರೆ ಬೇರೆ ಬಾವುಟ ಹಾಕಿ, ಬೇರೆ ಹಾಕಿ.
ಸರ್, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ. ಇದನ್ನ ತೆರವುಗೊಳಿಸ್ ನಾವು ನವೆಂಬರ್ ಅಲ್ಲಿ ಹಾಕಿರೋದು.
ನೀವು ಅಲ್ಲಿಂದನೇ ಬಂದಿದ್ದೀರಿ,
ಇದನ್ನ
ಸರ್,
ಅರ್ಥವಾಯ್ತು.
ತೆರವುಗೊಳಿಸ್ಬೇಕು ಅಂತ
ತೆರವುಗೊಳಿಸಿ
ನವಂಬರಲ್ಲಿ ಹಾಕಿ ಏನು
ಇದನ್ನ
ಬೇರೆ ಹಾಕಿ,
ಹಾಕಿ ಸ್ವಲ್ಪ ನೀವು ಏನು ಮಾಡ್ತೀರಿ ನೋಡಿ, ಅಷ್ಟು
ತೆರವುಗೊಳಿಸ್ಬೇಕು ಅನ್ನೋದೇ ನಿಮ್ ವಾದ ಆಗೋದಾದ್ರೆ ನಮ್ಗೊಂದ್
ಬೇರೆ ಹಾಕಿ,
ಹರಿದೋಗಿದೆಯಲ್ಲ ಬಾವುಟ,
ಬೇರೆ ಬಾವುಟ ಕೊಡ್ಸಿ.
ಬೇರೆ ಹಾಕಿ.
ನಮ್ಮ ಆರ್ಥಿಕ ಸ್ಥಿತಿಗತಿ ಚೆನ್ನಾಗಿಲ್ಲ.
ತಗೊಂಡ್ರಿ ಬಾವುಟ ಕಳಿಸಿ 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 ಕಳಿಸಿ.
ಅದನ್ನ ತೆರವುಗೊಳಿಸಿ
ಏ ಬಾವುಟ ತಗೊಂಬನ್ನಿ ಸರ್,
ಅಲ್ಲ, ಅದನ್ನ ತೆರವುಗೊಳಿಸಿ ಫಸ್ಟು.
ಇವಾಗಲೇ ತಕ್ಷಣ
ತಗೊಳ್ಳಿ, ಹೋಗಿ ತಗೊಂಡ್ ಬಾವುಟ ತಗೊಂಡ್ ನಾವೇ ಹಾಕೊಂಡು ಕೊಡಿ. ನಾವೇ ಹಾಕೊಂಡು ನಮ್ಮ ಕರ್ನಾಟಕ ಕಾವಲು ಪಡೆ ನಾವೇ ಬಾವುಟ ಹಾಕಿ ತಗೊಂಬನ್ನಿ ಸರ್.
ಖಂಡಿತವಾಗ್ಲು ಖಂಡಿತವಾಗ್ಲು ನಾವು ನಾವು ನೂರೊಂದ್ ದಿನದ ಶಪಥ ತಗೊಂಡಿದೀವಿ.
ಹೋಗಿ ಆಗ್ಲಿ ಸರ್. ನಾವ್ ಹೇಳ್ತಾ ಇರೋದು ಕೇರಳದಲ್ಲಿ ಅವಮಾನ ಮಾಡ್ತಾರೆ.
ಅಲ್ಲ ಸ್ವಾಮಿ, ನವಂಬರ್ಗೆ ಹಾಕಿ ಏನು ಸ್ವಾಮಿ ನೋಡಿ ಸ್ವಾಮಿ,
ನೀವು ಅರ್ಕಲ್ ಬಾವುಟ ತಗೊಂಡೋದಾಗ ಚೆನ್ನಾಗಿ
ಯಾರು ಅವಮಾನ ಮಾಡಲ್ಲ.
ಕರ್ನಾಟಕ ಕರ್ನಾ
ಗೊತ್ತಾಯ್ತು ನಮ್ಗೆ
ನೂರೊಂದ್ ದಿನದ್ದು
ಸರಿ, ಅಷ್ಟು ಅಷ್ಟು ಉದ್ದದ ಬಾವುಟ ಹಿಂಗ ಎಳ್ಸ್ಕೊಂಡು ಹೋಗ್ಬೇಕಾ ನೀವು?
ಸಾವಿರಾರು ರೂಪಾಯಿ
ನೂರೊಂದ್ ದಿನದ್ದು
ಅಲ್ಲ ತಗೊಂಬನ್ನಿ ಸರ್.
ಸಿಂಪಲ್ ಆಗಿ ಹಾಕಿ ಸ್ವಾಮಿ,
ಸರ್ ಬಾವುಟ ತಗೊಂಬನ್ನಿ ಸರ್, ನೀವು ಹೋಗಿ ಸರ್,
ಎಳ್ಸಿರೋದಲ್ಲ ಕಣ್ರಿ ಅದು.
ಸುಮ್ಮನೆ ಯಾಕೆ ಸ್ವಾಮಿ ಅದು ಹರಿದೋಯ್ತು?
ನಾವು ಹಾಕೊಂಡು ಹೋಗಿ ಸರ್. ನಾವು ಕನ್ನಡಾಭಿಮಾನಿಗಳು, ನಾವು ಹಾಕೊಂಡು ಹೋಗಿ ಸರ್.
ದಿನದ್ದು ನಾವು ಶಪಥ ತಗೊಂಡಿದೀವಿ. ನೀವು ತಗೊಬನ್ನಿ ಕನ್ನಡ ಅಭಿಮಾನಿಗಳು, ನಾವು ಚೇಂಜ್
ತಗೊಂಬನ್ನಿ.
ಅಲ್ಲ, ಇವರು ಅಭಿಮಾನ ಇರಬೇಕು ಅನ್ನೋ ಒಂದು ಸಿಂಪಲ್ ಆಗಿ ಹಾಕಲಿ, ಇಷ್ಟು ಎಳಿಸ್ತಾ
ಮಾಡ್ಸೋಣ ಅದನ್ನ.
ದೊಡ್ಡದಾಗ ಹಾಕೊಂಡು
ಇದಾರಲ್ಲ ಬಾವುಟಗಳನ್ನ. ಆ
ಈಗ ಇದರಿಂದ ಸಮಸ್ಯೆ ಏನು?
ಸಮಸ್ಯೆ ಏನಂದ್ರು ನೋಡಿ ಸರ್, ಕನ್ನಡ ತಾಯಿಗ ಕನ್ನಡಕ್ಕೆ ಅವಮಾನ ಆಗ್ತಾ ಇದೆ.
ಸಮಸ್ಯೆ ಇಲ್ಲ, ಸಮಸ್ಯೆ ಹರಿದೋಗಿದೆ, ಚೈ ಬದಲಾವಣೆ ಮಾಡಿ ಅಂತ
ಈಗ ನೀವೇನ್ ಹೇಳಿದ್ರಿ ಗುರ್ತಿಸ್ಬಿಟ್ಟು ನೀವೇನ್ ಹೇಳಿದ್ರ ಅದಕ್ಕೆ ನಾವು ಒಪ್ಕೊಂತಿದೀವಿ.
ಹಾ ಹಾ ಹಾ
ಬೇರೆ ವಾದ ಯಾಕೆ ಇವಾಗ ಅದು?
ವಾದ ಇಲ್ಲ ಬಿಡಿ.
ವಾದಲ್ಲ ಸ್ವಾಮಿ,
ಅಲ್ವಾ?
ನೀವು ಹೇಳಿದ್ರೆ ಈಗ ಹಾಕಿಸ್ಕೊಡ್ತೀವಿ, ನಾವೇ ಹಾಕಿಸ್ಕೊಡ್ತೀವಿ.
ಕನ್ನ ಅದ್ ಆ ಮಾತು ಫಸ್ಟ್ ಕೇಳ್ಬೇಡಿ. ಕನ್ನಡ ತಾಯಿಗೆ ಅವಮಾನ ಮಾಡ್ತೀರಿ ಅನ್ನೋ ಮಾತು
ಹೌದು ಸ್ವಾಮಿ,
ನೀವಲ್ಲ, ಅಲ್ಲಿ ಅವಮಾನ
ದಯವಿಟ್ಟು ಹೇಳ್ಬೇಡಿ,
ನೀವು ಅವಮಾನ ಮಾಡ್ತಾ ಇದ್ದೀರಿ ಸ್ವಾಮಿ.
ಮಾಡ್ತಾರೆ, ನೀವು ತಪ್ಪು ತಿಳ್ಕೊಬೇಡಿ.
ದಯವಿಟ್ಟು ಹೇಳ್ಬೇಡಿ, ದಯವಿಟ್ಟು ಹೇಳ್ಬೇಡಿ, ದಯಮಾಡಿ ಹೇಳ್ಬೇಡಿ.
ಒಂದ್ ನಿಮಿಷ, ಇವ್ರಿಗೆ ನಾವು ಹೇಳ್ತಾ ಇಲ್ಲ, ಕೇರಳ ಅಲ್ಲಿ ಬೇರೆ ರಾಜ್ಯಕ್ಕೆ ಹೋದಾಗ ಅವ್ರು ಅವಮಾನ ಮಾಡ್ತಾರೆ, ನಾವ್ ಹೇಳ್ತೀವಿ.
ಅವ್ರು ಅವಮಾನ ಮಾಡ್ತಾರೆ ಅಷ್ಟೇ.
ತಗೊಂಬನ್ನಿ ಸರ್, ಬಾಟ ತಗೊಂಬನ್ನಿ ಸರ್.
ಬೇರೆ ರಾಜ್ಯಕ್ಕೆ ಹೋದ್ರ ನಮ್ ಕಾ
ನೀವು ಹೇಳಬೇಡಿ.
ಏ ಬಾಟ ತಗೊಂಬನ್ನಿ ಹೋಗ್ರಿ, ನೀವು ಬಾಟ ತನ್ನಿ ಹೋಗ್ರಿ. ಅದು ಇನ್ನೂರಾಗ್ಲಿ ತಗೊಂಬನ್ನಿ ಹೋಗ್ರಿ, ಬಾಟ ಬೇರೆ ಹಾಕೊಂಡು ಹೋಗ್ಲಿ ಹೋಗ್ರಿ. ನೂರೈವತ್ತು ರೂಪಾಯಿ ಅದು ಐನೂರು ಆಗ್ಲಿ.
ಬಾವುಟನ
ಕೊಡಿ, ಚಾಕ್ ಕೊಡಿ, ಚಾಕ್ ಕೊಡಿ. ಕಟ್ ಮಾಡೋದು ಇಲ್ಲ ಆ ಥರ ಹಾಕೊಡ್ತೀವಿ ಕೊಡಿ ಬಾಟ. ಹಾಕಿ ಸರ್, ಚೆನ್ನಾಗಿ ತೊಗೊಳ್ಳಿ.
ಕಾಸಿಲ್ಲ ಅವ್ರಿಗೆ, ಕಾಸು ನಾನು ಕೊಡಪ್ಪ ಬಿಡಿ.
ಮೇಲತ್ತಿ ಒಬ್ರು. ನೋಡಿ, ಸುಮಾರು ನೋಡಿ ಈಗ ನೆರೆ ರಾಜ್ಯ ಕೇರಳಕ್ಕೆ ಶಬರಿಮಲೆಗೆ ಹೋಗುವಂಥ ಯಾತ್ರಿಕರು ಅವರವರ ವಾಹನದಲ್ಲಿ ಕನ್ನಡ ಧ್ವಜವನ್ನ ಹಾಕುವ ಮೂಲಕ ಹೋಗ್ತಾರೆ. ಅದು ಅಭಿಮಾನ, ಅದು ನಾವು ಸ್ವಾ- ಸ್ವಾಗತಿಸ್ತೇವೆ. ಆ ಒಂದು ಧ್ವಜವನ್ನ ಸರಿಯಾದ ರೀತಿಯಲ್ಲಿ ತಗೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಒಂದು ಒತ್ತಾಯ. ಮನವಿಯನ್ನು ಕೂಡ ಮಾಡ್ಕೊಳ್ತೇವೆ. ಆ ತುಂಬಾ ಅತಿ ದೊಡ್ಡದಾಗಿ ಒಂದು ಬ ಧ್ವಜವನ್ನು ಹಾಕಿದ್ದಾರೆ. ಆ ಧ್ವಜ ಕಾಲ್ ಭಾಗ ಹರಿದೋಗ ಒಂದು ಹರಿದೋಗಿರೋದು ಧ್ವಜ ಇತ್ತು, ಹರಿ ಹರಿತದಲ್ಲಿತ್ತು. ಮತ್ತೆ ಸುಮಾರು ನಾಲ್ಕೈದು ತೂತುಗಳಾಗಿತ್ತು. ನೀವು ತಾವು ಕೂಡ ಆ ವಿಡಿಯೋದಲ್ಲಿ ಗಮನಿಸಿದಿರಿ. ತುಂಬಾ ಅತಿಯಾಗಿ ದೊಡ್ಡದಾಗಿ ಆಮೇಲೆ ಕೊಳೆನೂ ಕೂಡ ಆಗಿತ್ತು. ನಾವು ಹಲವು ವಾಹನಗಳಲ್ಲಿ ತೆರವುಗೊಳಿಸೋದಲ್ಲದೆ ನಾವೇ ನಮ್ಮ ಸ್ವಂತ ನಮ್ಮ ಸ್ವಂತ ಖರ್ಚಿನಿಂದನೂ ಕೂಡ ನಾವು ಆ ಬಾವು ಧ್ವಜವನ್ನ ಕೊಡಿಸಿ ನಾವೇ ಆ ಧ್ವಜವನ್ನ ಅಳವಡಿಸುವ ಒಂದು ಕಾರ್ಯಕ್ಕೆ ನಾವು ಸುಮಾರು ಕಾರ್ಯಗಳು ಮಾಡಿದ್ದೇವೆ. ಇವತ್ತು ಅದೇ ರೀತಿಯಲ್ಲಿ ಅವರಿಗೆ ನಾವೇ ಸ್ವತಃ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಒಂದು ಧ್ವಜವನ್ನು ತಂದು ವಾಹನಕ್ಕೆ ಕಟ್ಟಿ ಕೂಡ ನಾವು ಕಳಿಸುವಂತ ಒಂದು ಕೆಲಸ ಮಾಡಿದ್ದೇವೆ. ಇದು ಏನಂದ್ರೆ ಜಾಗೃತಿ ಮೂಡಿಸ್ತಾ ಇದ್ದೀವಿ ನಾವು. ಬರುವಂಥವ್ರು ವಾಹನದಲ್ಲಿ ತಮ್ಮ ತಮ್ಮ ವಾಹನದಲ್ಲಿ ಧ್ವಜ ಕಟ್ಕೊಂಡು ಅಭಿಮಾನದಿಂದ ಬರ್ತೀರಿ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಅದನ್ನ ಹೊರ ರಾಜ್ಯಕ್ಕೆ ಹೋದಾಗ ಆ ಒಂದು ಹರಿತ ಒಂದು ಬಾವುಟ ಇದ್ರೆ, ಒಂದು ಕೊಳೆಯಂತ ಬಾವುಟ, ಕೊಳೆ ಆಗಿರೋಂಥ ಒಂದು ಬಾವುಟ ಇದ್ರೆ ಆ ಬೇರೆ ರಾಜ್ಯದಲ್ಲಿ ಹೋಗುವಾಗ ಅವರು ಆಡ್ಕೊಳ್ಳೋಂಥದ್ದು ಕೆಲಸ ಮಾಡ್ತಾರೆ, ಅವಮಾನ ಮಾಡ್ತಾರೆ. ಹಾಗೆ ಆಗಬಾರ್ದು ಅಂತ ನಾವು ನಮ್ಮ ಕನ್ನಡಾಭಿಮಾನಿಗಳಿಗೆ ನಾನು ಮನವಿಯನ್ನ ಮಾಡ್ಕೊಳ್ತೇನೆ. ಆ ಧ್ವಜವನ್ನು ತಂದು ತಗೊಂಬ ಹಾಕೊಂಡು ಬರುವಾಗ ಅದನ್ನ ಗಮನಿಸಿ, ಅದು ಹರಿತು ಹರಿದೋಗಿದ್ಯಾ ಏನಾಗಿದೆ ಅಂತ ಗಮನಿಸಿ ಆ ವಾಹನಕ್ಕೆ ತಕ್ಕಂತೆ ಒಂದು ಬಾವುಟವನ್ನು ಹಾಕೊಂಡು ಹೋಗಿ. ಯಾಕಂದ್ರೆ ತುಂಬಾ ಅತಿಯಾದ ದೊಡ್ಡ ಒಂದು ಬಾವುಟ ಹಾಕೊಂಡು ಹೋಗ್ತಿರ್ಬೇಕಾದ್ರೆ ಮುಂದ್ಗಡೆ ಗಾಡಿ ಹೋಗ್ತಾ ಇದ್ರೆ ಹಿಂದ್ಗಡೆ ಬರುವಂತ ಗಾಡಿಗೆ ಆ ಗಾಳಿಗೆ ಆ ಧ್ವಜವನ್ನು ಹಾರ್ತಿರ್ಬೇಕಾದ್ರೆ ಮುಂದ್ಗಡೆ ಏನ್ ಬರ್ತಾ ಇದೆ ಅನ್ನೋದು ಕಾಣೋದಿಲ್ಲ. ಹಾಗಾಗಿ ನಮ್ಮ ಮನವಿ ಏನಂತಂದ್ರೆ ಹಿಂದ್ಗಡೆ ಬರೋದು ನೀವು ತೊಂದರೆ ಕೊಡೋಕ್ ಹೋಗ್ಬೇಡಿ, ವಿಮಾನವನ್ನ ತೊಂದರೆ ಕೊಡೋ ರೀತಿಯಲ್ಲಿ ಇರಬಾರ್ದು. ಆ ದೊಡ್ಡ ಬಾವುಟ ಹಾಕದೆ ಸುಮಾರು ಆ ವಾಹನಕ್ಕೆ ತಕ್ಕಂತೆ ಒಂದು ಬಾವುಟ ಅಳವಡಿಸ್ಕೊಂಡು ಹೋಗಿ, ಕೊಳೆ ಆಗಿರೋಂಥ ಬಾವುಟ ಅಳವಡಿಸ್ಕೊಂಡು ಹೋಗ್ಬೇಡಿ, ಹರಿದೋಗಿರೋಂಥ ಬಾವುಟ ಅಳವಡಿಸ್ಕೊಂಡು ಬೇರೆ ರಾಜ್ಯಕ್ಕೆ ಹೋಗ್ಬೇಡಿ ಅಂತ ಈ ಸಂದರ್ಭದಲ್ಲಿ ನಾನು ಸಾಮಾಜಿಕ ಮಾಧ್ಯಮದ ದೃಶ್ಯ ಮಾಧ್ಯಮದ ಮೂಲಕ ನಾನು ಒತ್ತಾಯಿಸುವ ಮೂಲಕ ನಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ಕಾರ ಸರ್, ಧನ್ಯವಾದ.